ಮೊದಲನೇದಾಗಿ ಎಲ್ಲರಿಗೂ ಜೈ ಶ್ರೀರಾಮ್. ಇಲ್ಲಿ ಬಂದಂಥ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಅತಿಥಿಗಳಾದ ಶರಣ್ ಸರ್, ನಿಮ್ಮ ವಾಯ್ಸು ನಿಮ್ಮ ಪ್ರೆಸೆನ್ಸು ನನ್ನ ಮೂವಿಗೆ ಇನ್ನಷ್ಟು ಕಳೆ ತಂದುಕೊಟ್ಟಿದೆ sir. Part sir, thank you thank you so much sir. ಮತ್ತು ಡೈರೆಕ್ಟರ್ ಸರ್ ದೇವದಾಸ್ ಕಾಪಿಕಾಡ್ ಸರ್ ಮತ್ತು ಅರ್ಜುನ್ ಅಣ್ಣಂಗೆ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಆಪ್ತರಿಗೆ ಮತ್ತು ರಾಷ್ಟ್ರಕೂಟ ಪಿಕ್ಚರ್ಸ್ನ ಪ್ರೊಡ್ಯೂಸರ್ಸ್ ಆದ ರವಿಕುಮಾರ್ ಸರ್ ಮತ್ತು ಶಂಶುದ್ದೀನ್ ಸರ್ಗೆ ಅಜಯ್ ಪೃಥ್ವಿ ಮಾಡುವ ಪ್ರೀತಿಯ ನಮಸ್ಕಾರಗಳು. ಇದು ನನ್ನ ಮೊದಲನೇ ಸಿನಿಮಾ. ಇದಕ್ಕಿಂತ ಮುಂಚೆ ಶರಣ್ ಸರ್ ಹೇಳಿದಾಗೆ ನಾನು ಐದನೇ ಕ್ಲಾಸಿಂದ ನಾನು ರಂಗಭೂಮಿನ ಹವ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ಅದಾದ ನಂತರ ಹೈಯರ್ ಸ್ಟಡೀಸ್ ಆದ ನಂತರ ಟೊರೊಂಟೊ ಫಿಲಮ್ ಸ್ಕೂಲ್ನಲ್ಲಿ ಸಿನಿಮ್ಯಾಟೋಗ್ರಫಿ ಆ್ಯಂಡ್ ಆ್ಯಕ್ಟಿಂಗ್ ಡಿಪ್ಲೊಮಾ ಪಡ್ಕೊಂಡು ಇಲ್ಲಿ ಬಂದು ಎರಡು ಮೂರು ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಪಾತ್ರ ಮಾಡಿ ಡಿಪಾರ್ಟ್ಮೆಂಟ್ಗಳಲ್ಲಿ ವರ್ಕ್ ಮಾಡಿ ಇವತ್ತು ಪುರುಷೋತ್ತಮನ ಪ್ರಸಂಗದಲ್ಲಿ ಪುರುಷೋತ್ತಮನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಈ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಪುರುಷೋತ್ತಮ ಎಲ್ಲರಲ್ಲೂ ಒಬ್ಬೊಬ್ಬ ಪುರುಷೋತ್ತಮ ಇದ್ದಾನೆ, ಎಲ್ಲ ಮನೆಯಲ್ಲೂ ಒಬ್ಬೊಬ್ಬ ಪುರುಷೋತ್ತಮ ಇರ್ತಾನೆ. ಏನೋ ಒಂದು ಮಾಡಬೇಕು, ಔಟ್ ಆಫ್ the box ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು, ನನ್ನ ಫ್ಯಾಮಿಲಿಯ ಕೀರ್ತಿಯನ್ನು ಬೇರೆ ಮೇಲ್ಗಡೆ ಎತ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಪುರುಷೋತ್ತಮನ ಆಸೆ. ಅದೇ ರೀತಿ ನೀವು ಟ್ರೈಲರ್ ನೋಡಿದಾಗ ನನಗೆ ದುಬೈಗೆ ಹೋಗ್ಲಿಕ್ಕೆ ಆಸೆ. ನಾನು ದುಬೈಗೆ ಹೋಗ್ಲಿಕ್ಕಿಂತ ಮುಂಚೆ ಏನೇನು ಸಿಚುವೇಶನ್ಸ್ ಫೇಸ್ ಮಾಡ್ತೀನಿ ಅನ್ನೋದೇ purushothamana prasanga. ಸೊ ಇದೇ ನನ್ನ ಫಿಲಮ್ಮು. ಸೊ ನಮ್ಮ ತಂದೆ ಯಾವಾಗಲೂ ಒಂದು ಮಾತು ಹೇಳೋರು ನನಗೆ, ಒಳ್ಳೆ ಟೈಮಲ್ಲಿ ಒಳ್ಳೆ ಜನರ ಜೊತೆ ಒಳ್ಳೆ ಕೆಲಸ ಮಾಡಿದ್ರೆ ನೀನು ಟಾಪಲ್ಲಿ ಬರ್ತೀಯ ಅಂತ. ಅದೇ ರೀತಿ ಇವತ್ತು ಅದ್ಭುತವಾದ ತಂಡದ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಆದರೆ ನಿಮ್ಮ ಮುಂದೆ ಬರಲಿಕ್ಕೆ ಆ ಒಂದು ಒಳ್ಳೆ ಟೈಮು ಇವತ್ತು ಮಾರ್ಚ್ ಫಸ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಬೆಂಬಲ, ಪ್ರೀತಿ ಈ ಪುಟ್ಟ ಕನ್ನಡಿಗನ ಮೇಲೆ ಇರಲಿ ಅಂತ ಕೇಳ್ತಾ, ಮತ್ತು ರಾಷ್ಟ್ರಕೂಟ ಪಿಕ್ಚರ್ಸ್ನಲ್ಲಿ ಇನ್ನಷ್ಟು ಹೊಸ ತಂತ್ರಜ್ಞರು, ಕಲಾವಿದರು, ಸಿನಿಮಾಗಳು ಆಚೆ ಬರಲಿ ಅಂತ ಚಾಮುಂಡೇಶ್ವರಿ ತಾಯಿನ ಬೇಡ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಇದೇ ನನ್ನ ಪ್ರಸಂಗ. ಟೈಮ್ ಮಾಡಿಕೊಂಡು ಸ್ವಲ್ಪ ನೋಡಿ ಆಯಿತಾ? Thank you sir. Suspense sir. Sir ಇಲ್ಲ ಸರ್, ಹೋಗ್ಲಿದ್ರೆ ಸಸ್ಪೆನ್ಸ್ ಅಲ್ವಾ sir? Thank you, thank you so much ಬಂದಿದ್ದಕ್ಕೆ ಎಲ್ಲರಿಗೂ thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.